ಈ ಭಾರತ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು. ಏನು, ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ಹಿಂದೂಗಳೇ. ಯಾರು ಸೌದಿಯಿಂದ, ದುಬೈಯಿಂದ, ಇನ್ನೊಂದು ಮತ್ತೊಂದಿಂದ ಬಂದಿಲ್ಲ. ಅವರೆಲ್ಲ ನಮ್ಮ ಅಣ್ತಮ್ಮಂದ್ರೆ ಒಂದಲ್ಲ ಒಂದು ಜಾತಿ ವ್ಯವಸ್ಥೆಗಳಿಂದ ಹಿಂದೆ ಕನ್ವರ್ಟ್ ಆಗಿರ್ತಕ್ಕಂಥವ್ರು ಅವರೆಲ್ಲ. ಯಾಕಂದ್ರೆ ನನ್ಗೆ ಹಸ್ರತ್ ಹೇಳ್ತಾ ಇದ್ರು, ನಾವೆಲ್ಲ ಹಿಂದೂಗಳೇ, ಅವಾಗ ನಮ್ ತಾತನ ಮುತ್ತಾತನ ಕೋಲ್ತಾತನ ಯಾರೋ ಹಂಗ್ ಕನ್ವರ್ಟ್ ಆಗ್ಬಿಟ್ಟವ್ರೆ ಅನ್ನೋ ಲೆಕ್ಕಾಚಾರದಲ್ಲಿ DNA check ಮಾಡಿದ್ರೆ ಎಲ್ಲಾರು ಟೋಟಲ್ ಆಗಿ ಈ ಭಾರತ ದೇಶದಲ್ಲಿ ಇರೋರೆಲ್ಲ ಯಾರೋ ಜೋರಾಗಿ ಸೌಂಡ್ ಬಂದಿಲ್ಲ, ಯಾರೋ ಬಂದಿಲ್ಲ ಸರಿಯಾಗಿ, ಯಾರೋ
ಹಿಂದೂ. ಹಿಂದೂ.
ಮೊದಲನೇದಾಗಿ ಸುರೇಶ್ ಫೋನ್ ಮಾಡ್ದ, ಅಣ್ಣ ಇಲ್ಲಿ ಸೌಂಡ್ ಬಾಕ್ಸ್ಗಳು ಎತ್ಕೊಂಡು ಹೋಗ್ತಾ ಇದ್ರೆ ಪೊಲೀಸರು ಬಂದ್ಬಿಟ್ಟವ್ರೆ, ನಮ್ಮ DSP madam ಬಂದ್ಬಿಟ್ಟವ್ರೆ, ಅಡಿಷನಲ್ SP ಅವ್ರು ಬಂದವ್ರೆ, ನಮ್ಮ ಸತೀಶ್ ಅಣ್ಣ ಎಲ್ಲಾರು ಬಂದ್ಬಿಟ್ಟವ್ರೆ, ಎಲ್ಲ ಬಿಚ್ಚಿಸ್ತಾವ್ರಣ್ಣ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು. ನಮ್ಮಲ್ಲಿ ಅಡಿಷನಲ್ SP ಅವರು, DYSP ಅವರು, ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಇಲಾಖೆಯವರು ಒಳ್ಳೆ ರಕ್ಷಣೆ ಕೆಲಸ ಮಾಡ್ತಾವ್ರೆ, ನಾನೇನು ಇಲ್ಲ ಅಂತ ಹೇಳಿಲ್ಲ, ಅವರೆಲ್ಲ ನಮ್ಮವರೇ. ಆದ್ರೆ ಈಗಿರ್ತಕ್ಕಂಥ ಸರ್ಕಾರ ಅವ್ರನ್ನ ಸರಿಯಾಗಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಏ ನೀನೇನ್ ಮಾಡ್ತೀಯ ಗೊತ್ತಿಲ್ಲ, ಸೌಂಡ್ ಜಾಸ್ತಿ ಬರ್ಕೊಡ್ದು, ನೀನೇನ್ ಮಾಡ್ತೀಯ ಗೊತ್ತಿಲ್ಲ, ಆ ರೋಡಾಗ ಬರ್ಕೊಡ್ದು, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ, ಅಲ್ಲಡ್ಡಾಕು ಇಲ್ಲ ಅಡ್ಡಾಕು ಅಂತ ಹೇಳ್ತಾರೆ. ಯಾಕಂದ್ರೆ 2 ವರ್ಷಕ್ಕೆ ಅವ್ರು ಮತ್ತೆ ಬೇರೆ ಕಡೆ ಚೇಂಜ್ ಮಾಡ್ಬಿಡ್ತಾರೆ. ಏನ್ ಹೇಳ್ರಿ, ಒಳ್ಳೆ ಕಡೆ ಹಾಕ್ಸ್ಕೊಬೇಕಂದ್ರೆ ಅವ್ರಿಗೂ ಒತ್ತಡ ಜಾಸ್ತಿ. ಏ ನಾನು ಹೇಳಿದೆ ಆ ಕೆಲಸ ನೀನ್ ಮಾಡಿಲ್ಲ, ಅದಕ್ಕೆ ನೀನು ಎಲ್ಲಾದ್ರೂ ಚೆನ್ನಾಗಿಲ್ದೇ ಇರೋ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೂ ಒತ್ತಡ ಹಾಕ್ತಾರೆ ಅಂತೇಳಿ ನನಗೂ ಅರ್ಥ ಆಯ್ತು ಸತೀಶಣ್ಣ. ನಾನು ಹೇಳೋದು ಇಷ್ಟೇ, ನಾನು MP ಆಗಿದ್ದೆ ಕೋಲಾರ ಜಿಲ್ಲೆಯಲ್ಲಿ. ಈ ಕೋಲಾರ ಜಿಲ್ಲೆ ಮಣ್ಣಿನ ಮಗನಾಗಿ ಏನ್ ಕೆಲಸ ಮಾಡ್ಬೇಕು, ನಿಮ್ ಜನಗಳಕ ಸ್ವಲ್ಪ ಸಮಾಧಾನ ಆಗೋ ತರ ಆದ್ರೂ ಒಂದ್ ಸ್ವಲ್ಪ ಕೆಲಸ ಮಾಡಿರೋದು ಅದು ನನಗ್ ಸಮಾಧಾನ ಇದೆ. ಏನ್ ಹೇಳ್ರಿ, ನನ್ಗ್ ಸಮಾಧಾನ ಇದೆ. ಮುಳಬಾಗ್ಲಲ್ಲಿ ಶಿವಾಜಿ ಜಯಂತಿ ಮಾಡಿದಾಗ ನಮ್ಮ ಕುಮಾರಿ ಹಾರಿಕಾ ಅವ್ರು ಹೇಳಿದ್ರು, ಯಾವ ದೇಶದಲ್ಲಿದ್ದೀರಿ? ನಾವು ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಯಾವ ಧ್ವಜ ಇದೆ ಅದನ್ನ ನೀವು ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ರು ಕುಮಾರಿ ಹಾರಿಕಾ ಅವರು. ನಾನು ಹೇಳಿದೆ ಬಹಳ ಬೇಗ ಅದನ್ನ ಚೇಂಜ್ ಮಾಡ್ತೀರಿ ಅಂತೇಳಿ. ನಮ್ದೇ ಸರ್ಕಾರ ಇತ್ತು. ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ಗೆ ಹೇಳಿದ್ರೆ, ಈ ದೇಶಕ್ಕೆ ಸ್ವತಂತ್ರ ಬಂದು 77-78 ವರ್ಷ ಆಗಾಯ್ತು, ಅಲ್ಲಿ ಕ್ಲಾಕ್ ಟವರ್ ಅಲ್ಲಿ ಯಾರ್ದದ ಆಸ್ತಿ, ಆ ಜಾಗದಲ್ಲಿ ಭಾರತ ಧ್ವಜ ಆರ್ಸಕ್ಕಾಗಿಲ್ಲ ಅಂದ್ರೆ ನನಗೆ ಈ MP ಏನಕ್ಕೆ ಬೇಕು ಅಂತ ಕೇಳಿದೆ ನಾನು. ನೀವಲ್ಲ ಈ ಭಾರತ ಧ್ವಜ ಆರಿಸಿಲ್ಲ ಅಂದ್ರೆ ನಾನು MP resign ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ DC ಮತ್ತೆ SP ಎಲ್ಲರನ್ನು ಕರೆದು, ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ಈ ಮುನ್ಸ್ವಾಮಿ ಬೇರೆ ನಾನ್ ದರ್ಡಿ ಮಾಡ್ತೀನಿ ಅಂತ ಹೇಳ್ತಾವನೆ, ಕ್ಲಾಕ್ ಟವರ್ ಅಲ್ಲಿ ಹೋಗಿ ಒಬ್ಬನೇ ಕುತ್ಕೊಂತೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ಅಲ್ಲಿ ಭಾರತ ಧ್ವಜನ ಆರಿಸ್ಲೇಬೇಕು, ಇಲ್ಲಾಂದ್ರೆ ರಿಸೈನ್ ಕೊಟ್ಬಿಡ್ತಾರೆ MP ಅಂತ ಹೇಳಿದ್ರು. ಅದಾದ್ಮೇಲೆ DC SP ಇವರೆಲ್ಲ ಒಂದ್ ಮೀಟಿಂಗ್ ಮಾಡಿ ಅದ್ ಮಾಡಿ ಇದ್ ಮಾಡಿ ಅಲ್ಲಿ ಚೇಂಜ್ ಮಾಡ್ಬೇಕಂದ್ರೆ ಅಲ್ಲಿ ಯಾರೋ ಒಬ್ಬನವನೇ, ಇದು ನಮ್ ತಾತಂದು, ನಮ್ ಮುತ್ತಾತಂದು, ನಮ್ ಕೋಲ್ ತಾತಂದು ಅಂತಾನೆ. ಕೋಲಾರ್ಗೆ MP ಆಗಿದೆ, ನಾನು ಓನರ ಕೋಲಾರ್ಗೆ? DC ಆಗಿರ್ತಾರೆ, SP ಆಗಿರ್ತಾರೆ, ಅವ್ರು ಓನರ? ದಿವಾನ್ರಾಗಿದ್ರೆ ಇರ್ತಾರೆ, ಕೆಲಸ ಮಾಡ್ತಾರೆ, ಸಂಬಳ ತಗಂತಾರೆ, ಹೋಗ್ತಾರೆ. ಅವ್ರಿಗೇನಾದ್ರು ಬರ್ಕೊಟ್ಟಿರ್ತಾರ? ಅವ್ರಿಗೇನು ಬರ್ಕೊಂಡಿರಲ್ಲ. ನಮ್ದು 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 ಅಂತ ಬಂದ. ನಾನು ಹೇಳ್ದೆ, ನಿಂದು 6 ಅಡಿಗೆ 3 ಅಡಿಗೆ ಅಷ್ಟೇ ಜಾಗ ಇರೋದು, ಇನ್ನೆಲ್ಲ ನಮ್ದೇ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು ನಾವು. ಅದಕ್ಕೋಸ್ಕರ ಅಲ್ಲಿ ನಾವು ಭಾರತ ಧ್ವಜವನ್ನ ಆರಿಸಂತ ಸಂದರ್ಭದಲ್ಲಿ ಅನೇಕ ಜನ ಪೊಲೀಸರು ನನಗೆ ಹೇಳಿದ್ರು, ಈ KSRP ಪೊಲೀಸರು ಅವರೆಲ್ಲ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ, ನಾವು ಎಷ್ಟು ವರ್ಷದಿಂದ ಈ ಕ್ಲಾಕ್ ಟವರ್ ಅಲ್ಲಿ ಡ್ಯೂಟಿ ಮಾಡಿದ್ದೀರಿ, ಎಷ್ಟು ಲಾಠಿ ಚಾರ್ಜ್ ಆಗಿದೆ, ಕೊಲೆ ಆಗಿದೆ, ನಮಗೆ ಈ ಕ್ಲಾಕ್ ಟವರ್ ಹತ್ರ ಏನಕ್ಕೆ ನಮ್ಮನ್ನ ರಕ್ಷಣೆಗೋಸ್ಕರ ಹಾಕ್ತಾರೆ ಅಂತ ಹೇಳಿ ನಮ್ಗೆ ಬೇಜಾರಾಗ್ತಾ ಇತ್ತು. ಇವತ್ತು ಭಾರತ ದೇಶದ ಧ್ವಜವನ್ನ ನೀವು ಈ ಕ್ಲಾಕ್ ಟವರ್ ಅಲ್ಲಿ ಆರಿಸಿದಿರಿ, ನಮಗೆ ಖುಷಿ ಆಗ್ತೈತೆ ಇಲ್ಲಿ ಮುಂದೆ ಇಲ್ಲಿ ಡ್ಯೂಟಿ ಮಾಡಕ್ಕೆ ಅಂತ ಹೇಳಿದ್ರು ಅವರು. ಇಡೀ ಪ್ರಪಂಚ ನಿಂತಿರ್ತಕ್ಕಂಥದ್ದು ಹಿಂದುತ್ವದ ಮೇಲೆ. ಈ ಪ್ರಪಂಚಕ್ಕೆ ವೇದ ಕೊಟ್ಟಿರ್ತಕ್ಕಂಥದ್ದು ಹಿಂದುತ್ವ, ನಮ್ಮ ಭಾರತ ದೇಶ. ಶಾಸ್ತ್ರ ಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶ, ಸಂಸ್ಕೃತಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ, ಕಲೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ. ಪ್ರತಿಯೊಂದನು ಇವತ್ತು ಯಾವತ್ತೋ ಋಷಿ ಮುನಿಗಳು ಬರ್ದಿಟ್ಟಿದ್ರು, ಇಂಥ ದಿನನೇ ಅಮಾವಾಸ್ಯೆ, ಇಂಥ ದಿನನೇ ಪೌರ್ಣಮಿ, ಇಂಥ ದಿನನೇ ಗ್ರಹಣ, ಇಂಥ ದಿನನೇ ಚಂದ್ರಗ್ರಹಣ ಅಂತ. ಅದನ್ನ ಇವ್ರು ಯಾರಾದ್ರೂ ಚೇಂಜ್ ಮಾಡಕ್ಕಾಗುತ್ತಾ? ಒಂದು ಸೆಕೆಂಡ್ ಮುಂದಕ್ಕಾಗುತ್ತಾ? ಮುಂದಕ್ಕೆ ಹಿಂದಕ್ಕೆ ಹಾಕಕ್ಕಾಗುತ್ತಾ? ಇನ್ನೇನವರು ಬಾಲ ಮುದ್ರಕೊಂಡು ಇರ್ಬೇಕಷ್ಟೇ.
ಅದು ಬಿಟ್ಟು ಇದು ನಂದು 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 ಅಂದ್ರೆ ಅಖಂಡ ಭಾರತದಲ್ಲಿ ಪಾಕಿಸ್ತಾನನೂ ಇದೆ, ಬಾಂಗ್ಲಾದೇಶನೂ ಇದೆ, ಆಫ್ಘಾನಿಸ್ತಾನನೂ ಇದೆ, ನೇಪಾಳ ಇದೆ, ಶ್ರೀಲಂಕಾನೂ ಇದೆ, ಇಂಡೋನೇಷ್ಯಾನೂ ಇದೆ, ಬಾಲಿನೂ ಇದೆ. ನಾವು ಬೇರೆ ಬೇರೆ ದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾರೆ, ವಿಷ್ಣು ದೇವಸ್ಥಾನ ಇದೆ, ರಾಮನ್ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಇದೆ. ಅಲ್ಲಿ ಕೇಳಿದಾಗ ಹೇಳ್ತಾರೆ, ಸಾವಿರಾರು ವರ್ಷಗಳಿಂದ ಇದೆಲ್ಲ ಒಟ್ಟಿಗೆ ಇತ್ತು. ಸಮುದ್ರದಲ್ಲಿ ಬರ್ತಾ ಬರ್ತಾ ಈ ಭೂಕಂಪಗಳು ಇನ್ನೊಂದು ಮತ್ತೊಂದು ಆದಾಗ ಅದು ದೂರ ದೂರ ಹೋಗಿ ಅಲ್ಲಿದೆ. ನಮ್ಮ ಮೂಲ ಹಿಂದೂಸ್ತಾನ ಅನ್ನೋ ಲೆಕ್ಕಾಚಾರದಲ್ಲಿ ಭಾರತ ದೇಶ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮಲ್ಲಿ ರಾಮರು ವನವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಇಲ್ಲೊಂದು ಹೆಜ್ಜೆ ಇಕ್ಕಿದ್ರೆ ಕಿಲೋಮೀಟರ್ಗಳಿಗೆ ಒಂದೊಂದು ಹೆಜ್ಜೆ ಇಕ್ಕವ್ರೆ. ಆ ತರ ಇಂಡೋನೇಷ್ಯಲ್ಲಿ ಇಕ್ಕಿದ್ದಾರೆ, ಬಾಲಿಯಲ್ಲಿ ಇಕ್ಕಿದ್ದಾರೆ, ನೇಪಾಳಲ್ಲಿ ನಮ್ ಸೀತಾ ಮಾತೆ ತಂದೆ ಜನಕ ಮಹಾರಾಜರು ಅವರಿದ್ದಂತ ಜಾಗ. ಇದನ್ನೆಲ್ಲ ನೋಡಿದಾಗ ನಮ್ಮದೇ ಅಲ್ವಾ ಅದೆಲ್ಲ? ಇವತ್ತು ಎಷ್ಟೋ ಜನ ಈ ದೇಶಕ್ಕೆ ದಂಡೆತ್ತಿ ಬಂದ್ರು, 800 ವರ್ಷ ಈ ದೇಶ ಆಳಿದ್ರು, ಸಿಕ್ಕಿ ಸಿಕ್ಕಿ ದೇವಸ್ಥಾನಗಳನ್ನೆಲ್ಲ ಹೊಡೆದಾಕಿದ್ರು. 200 ವರ್ಷ ಬ್ರಿಟಿಷರು ಆಳಿದ್ರು. ಅವರು ಇರೋದನ್ನೆಲ್ಲ ಕತ್ಕೊಂಡು ಹೋದ್ರು, ಇವರು ಕತ್ಕೊಂಡು ಕಳ್ತನ ಮಾಡ್ಕೊಂಡು ಹೋದ್ರು ಕಳ್ಳರವರು. ಆದ್ರೂ ಇವತ್ತು ಕೋಟ್ಯಾಂತರ ದೇವಸ್ಥಾನಗಳು ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಇನ್ನೂ ಈ ಭಾರತ ದೇಶದಲ್ಲಿ ಇದೆ ಅಂದ್ರೆ ನಮ್ಮ ಧರ್ಮ ಎಷ್ಟು ದೊಡ್ಡದು. ಅವ್ರನ್ನೆಲ್ಲ ಹಿಮ್ಮೆಟ್ಟಿಸಿ ಯಾವ ರೀತಿ ದೇವಸ್ಥಾನಗಳನ್ನ ಮರಳಾಕಿ, ಮಣ್ಣಾಕಿ, ಅದಾಕಿ ಇದಾಕಿ ಮುಚ್ಚಿಕೊಂಡು ಇವತ್ತು ಸೇರುಗಳಲ್ಲಿ ಇನ್ನೊಂದ್ರಲ್ಲಿ ಮತ್ತೊಂದ್ರಲ್ಲಿ ವಜ್ರ ವೈಡೂರ್ಯ ಅಳಿತಾ ಇದ್ದಂತ ಜಾಗ ಇವತ್ತು ನಮ್ಮನ್ನ ಆಳ್ದಂತ ಬ್ರಿಟಿಷರ್ ದೇಶ ಇವತ್ತು ತುತ್ತನ್ನಕ್ಕೂ ಭಿಕ್ಷೆ ಬೇಡ್ತಾ ಇದ್ದಾರೆ. ಇವ್ರು ನಮ್ಗ್ ಬೇಡ, ನಾವು ಅಲ್ಲೋತೀರಿ ಅಂತ ಹೇಳಿ ಪಾಕಿಸ್ತಾನದವ್ರು ಹೋದ್ರಲ್ಲ, ಅವರು ಕತ್ತೆಗಳು ಮಾರ್ಕೊಂಡು ಸಂಬಳ ಕೊಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲಾ ಕಡೆ, ಇಡೀ ಪ್ರಪಂಚದಲ್ಲಿ ನೋಡ್ಬಿಟ್ಟು ನಾವು ಭಾರತ ದೇಶದ ಮೇಲೆ ಹೋಗ್ತೀರಿ, ನಾವು ಭಾರತ ದೇಶದ ಮೇಲೆ ಉಗ್ರಗಾಮಿಗಳು ಬಿಡ್ತೀರಿ, ಅವ್ರನ್ನ ಬಿಡ್ತೀರಿ, ಇವ್ರನ್ನ ಬಿಡ್ತೀರಿ ಅಂತ ಹೇಳಿ ಭಿಕ್ಷೆ ಎತ್ತಾ ಇದಾರೆ ಅವರು. ಅಲ್ಲಿ ಯಾವ ಸೈನ್ಯಾಧಿಕಾರಿ ಇರ್ತಾನೋ ಅವನೇ ಪ್ರಧಾನಮಂತ್ರಿ ಆಗಿರ್ತಾನೆ. ಅವನ್ ಪ್ರಧಾನಮಂತ್ರಿ ಆಗಿದ್ರೆ ಇನ್ನೊಬ್ಬನ್ ಬಂದು ಅವನ್ನ ಸಾಯಿಸ್ಬಿಡ್ತಾನೆ, ಇನ್ನೊಬ್ಬನ್ ಬಂದು ಜೈಲ್ಗೆ ಹಾಕ್ತಾನೆ. ನಮ್ಮ ಕ್ರಿಕೆಟರ್ ಇದ್ದು ಇಮ್ರಾನ್ ಖಾನ್ ಪಾಪ ಅವನ್ ಜೈಲಲ್ಲೇ ಅವನೇ. ಅವ್ರ ಅಕ್ಕನ, ಅವ್ರ ತಂಗಿನ, ಅವ್ರ ಹೆಂಡ್ತಿನ ಅಲ್ಲಿ ನೋಡಕ್ಕೆ ಬಿಡ್ತಾ ಇಲ್ಲ. ಈ ತರ ಪರಿಸ್ಥಿತಿಗಳಿದೆ.